ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮ್ಯಾಕ್ಸ್ ಮಂಜು. ನಾಳೆ ಕೋಲಾರ ಜಿಲ್ಲೆಯ tamaka ಮತ್ತೆ ಬಂಗಾರಪೇಟೆಗೆ ನಾನು ಬರ್ತಿದ್ದೀನಿ. ಕಾರಣ ಏನಪ್ಪಾ ಅಂದ್ರೆ, ನನ್ನ ಪ್ರೀತಿಯ ಗೆಳೆಯ ಮುರಳಿ ಅವರು ಓಪ್ಸ್ ಅನ್ನೋ ಒಂದು ಯೂನಿಸೆಕ್ಸ್ ಸಲೂನ್ ಓಪನ್ ಮಾಡ್ತಿದ್ದಾನೆ. ಆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬರ್ತಿದ್ದೀನಿ. ನೀವು ಬನ್ನಿ, ನಾನು ಬರ್ತೇನೆ, ಸಿಗೋಣ.
Ladies and gentle guys, welcome to He and She Unisex Salon. ವೀಕ್ಷಕರೇ, ನಮ್ಮ ತಮಕದಲ್ಲಿ ಒಂದು ಅದ್ಭುತವಾದ ಸೆಲೂನ್ ಓಪನ್ ಆಗಿದೆ. ಅದನ್ನ ಉದ್ಘಾಟನೆ ಕಾರ್ಯಕ್ರಮ ಇವತ್ತು ಅದ್ಧೂರಿಯಾಗಿ ಗ್ರ್ಯಾಂಡ್ ಓಪನಿಂಗ್ ಆಗ್ತಾ ಇದೆ. ಈ ಗ್ರ್ಯಾಂಡ್ ಓಪನಿಂಗ್ ನಮ್ಮ ಅತಿಥಿಗಳಾಗಿ ಬಂದಿರೋರು ಬಿಗ್ ಬಾಸ್ ಮ್ಯಾಕ್ಸ್ ಮಂಜು ಬಂದಿದ್ದಾರೆ. ಮ್ಯಾಕ್ಸ್ ಮೂವಿಯಲ್ಲಿ ಅವರು ಅದ್ಭುತವಾದ ನಟನೆ ಮಾಡಿ ನಮ್ಮ ಎಲ್ಲರ ಮನ ಗೆದ್ದಿದ್ದಾರೆ. ಅವ್ರ ಜೊತೆಗೆ ಮತ್ತಷ್ಟು ಇನ್ಸ್ಟಾಗ್ರಾಮ್ ಸೆಲೆಬ್ರೇ ಸೆಲೆಬ್ರಿಟಿಗಳು ಬಂದಿದ್ದಾರೆ. ಎಲ್ಲರನ್ನೂ ನೋಡೋಣ, ಎಲ್ಲರೂ ಒಳಗಡೆ ಇದ್ದಾರೆ. ಬನ್ನಿ, ಒಂದು ರೌಂಡ್ ಹಾಕೊಂಬರೋಣ ಹೇಗಿದೆ ಅಂತ.
ಮಮ ಲಕ್ಷ್ಮೀ ಭ್ರಮರಾಯ ಅನುಗ್ರಹಾನ ಮಮ ವಿಕ್ರಮೇವ ಕಲ್ಯಾಣ ಭಾಗ್ಯಾನುಗ್ರಹ ಸಕಲ ಭಾಗ್ಯಾನುಗ್ರಹ ಪ್ರಸಾದ ಸಿದ್ಧ್ಯರ್ಥಂ ಮನೋವಾಂಛಾದಿ ಫಲಸಿದ್ಧಿರಸ್ತು. ರಾಘವೇಂದ್ರ ಸ್ವಾಮಿ ಅನುಗ್ರಹನ ಜಾತಕವೃತ್ಯಃ ಗುರುಬಲಾದಿ ಅಭಿವೃದ್ಧ್ಯರ್ಥಮಿಷ್ಟ ಸಿದ್ಧ್ಯರ್ಥ ಮನೋವಾಂಛಾದಿ ಫಲಸಿದ್ಧಿರಸ್ತು. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ.
He and she grand ಓಪನಿಂಗ್ಗೆ ಶಿಲ್ಪಾ ಅಕ್ಕ ಬಂದಿದ್ದಾರೆ. ಶಿಲ್ಪಾ ಅಕ್ಕ ನಾವು ಇನ್ಸ್ಟಾಗ್ರಾಮ್ ಅಲ್ಲಿ ಮಾತ್ರ ನೋಡ್ತಾ ಇದ್ದೀವಿ, ಇವತ್ತು ನೇರವಾಗಿ ನೋಡೋ ಅವಕಾಶ ಸಿಕ್ಕಿದೆ.
ಅಣ್ಣಗೆ ಏನಾದ್ರು ಟ್ರಯಲ್ ಮಾಡಿ ಅಣ್ಣ, ಮುರಳಿ ಅಣ್ಣ. ಅಣ್ಣ ಬ್ರೈಟ್ ಆಗವ್ರೆ, ಅದಕ್ಕೆ ಬೇಡ ಅಂತ.
ಗೈಸ್, ಇದು ವಿ ಐ ಪಿ ರೂಮ್. ಕೆಲವರು ಸೆಲೆಬ್ರಿಟಿಗಳು ಬರ್ತಾರಲ್ಲ, ನಮಗೆ ಸ್ಪೆಷಲ್ ಆಗಿ ಸ್ಪೆಷಲ್ ವಾರ್ಡ್ ಬೇಕು ಅಂತ ಅವ್ರಿಗೋಸ್ಕರ ನಿರ್ಮಾಣ ಮಾಡಿದ್ದಾರೆ. ಅದ್ಭುತವಾಗಿದೆ. ಇಲ್ಲಿ ನಮ್ಮ ಮ್ಯಾಕ್ಸ್ ಮಂಜು ಅವರು ಹೇಳಿದ್ರು ಸೂಪರ್ ಸಖತ್ತಾಗಿದೆ ಅಂತ. ಇದು ನೀವು ಹೇರ್ ವಾಶ್ ಮಾಡಿಸ್ಕೊಳಕ್ಕೆ ತುಂಬಾನೇ ಚೆನ್ನಾಗಿದೆ, ಒಳ್ಳೆ ಸೋಫಾ ಸೀಟು. ಗೈಸ್, ಇದಂತೂ ತುಂಬ ಕಂಫರ್ಟೇಬಲ್ ಆಗಿ ಆರಾಮಾಗಿದೆ, ತುಂಬ ರಿಲ್ಯಾಕ್ಸ್ ಫೀಲ್ ಮಾಡ್ತೀರಾ. ಇಲ್ಲಿ ನೀವು ಹೇರ್ ವಾಶ್ ಮಾಡ್ಕೊಳಕ್ಕೆ ಇದು ತುಂಬ ಒಂದು ಅದ್ಭುತವಾದ ಸ್ಥಳ, ತುಂಬ ಚೆನ್ನಾಗಿದೆ, ವೆರಿ ಕಂಫರ್ಟೇಬಲ್, ಅದ್ಭು ತುಂಬಾ ತುಂಬಾ ರಿಲ್ಯಾಕ್ಸ್ ಆಗಿದೆ. ಆಮೇಲೆ ಇದು ನನ್ನ ಪ್ರಕಾರ ಕಾಲುಗಳಿಗೆ ವಾಶ್ ಮಾಡ್ತಾರಲ್ಲ, ಕಾಲು ಬೆರಳುಗಳು ವಾಶ್ ಮಾಡ್ತಾರಲ್ಲ, ಆಮೇಲೆ ಇದು ಉಗುರು ಕಟ್ ಮಾಡೋದು, ನೇಲ್ ಕ್ಲೀನರ್, ತುಂಬ ಅದ್ಭುತವಾಗಿದೆ ಗಾಯ್ಸ್. ನೀವು ನೋಡಿ ಇಲ್ಲಿನ ಆ್ಯಂಬಿಯನ್ಸಿ ನೋಡಿ, ವೆರಿ ಬ್ಯೂಟಿಫುಲ್, ಸಖತ್ತಾಗಿದೆ. ಇಲ್ಲಿ ನೀವು ಸರ್ವಿಸ್ನ ತಗೊಂಡೇ ತಗೊಬೇಕು. ನೀವು ಒಮ್ಮೆ ಬನ್ನಿ, ಭೇಟಿ ಕೊಡಿ. ನೀವೆಲ್ಲೂ ಕಾಣದಂಥ ಒಂದು ಅದ್ಭುತವಾದ ಸರ್ವಿಸ್ ನಿಮ್ಗೆ ಇಲ್ಲಿ ಸಿಗುತ್ತೆ ಅಂತ ನಂಬಿಕೆ ನನಗಿದೆ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮ್ಯಾಕ್ಸ್ ಮಂಜು. ನಾಳೆ ಕೋಲಾರ ಜಿಲ್ಲೆಯ tamaka ಮತ್ತೆ ಬಂಗಾರಪೇಟೆಗೆ ನಾನು ಬರ್ತಿದ್ದೀನಿ. ಕಾರಣ ಏನಪ್ಪಾ ಅಂದ್ರೆ, ನನ್ನ ಪ್ರೀತಿಯ ಗೆಳೆಯ ಮುರಳಿಯವರು ಓಪ್ಸ್ ಅನ್ನೋ ಒಂದು ಯೂನಿಸೆಕ್ಸ್ ಸಲೂನ್ ಓಪನ್ ಮಾಡ್ತಿದ್ದಾನೆ. ಆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬರ್ತಿದ್ದೀನಿ. ನೀವು ಬನ್ನಿ, ನಾನು ಬರ್ತೇನೆ, ಸಿಗೋಣ.
ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಶಿಲ್ಪ ಮಾತಾಡ್ತಾ ಇರೋದು. ಅಂದಂಗೆ ಇವತ್ತು ನಾನು ಬಂದಿರೋದು ಟಮ್ಕಾದಲ್ಲಿರುವಂಥ he and she unisex salon grand opening. ಅದರ ಮಾಲೀಕರು ನಮ್ಮ ಮುರಳಿ ಅಣ್ಣವರು. ಅಣ್ಣ, thank you so much ನನ್ನ ಇನ್ವೈಟ್ ಮಾಡಿದ್ದಕ್ಕ. ಅಂದಂಗೆ ಈ ಒಂದು ಒಳ್ಳೆ ಪರಿಸರದಲ್ಲೇ ಆ ಒಂದು ಸಲೂನ್ ಮಾಡವ್ರೆ. ಯಾರ್ಯಾರೆಲ್ಲ ಪರಿಸರ ಪ್ರೇಮಿಗಳಿದ್ದೀರಿ, ಅಂದಂಗೆ ಈ ಒಂದು ಪರಿಸರ ಮಧ್ಯೆ ನಿಮ್ಮ ಒಂದು ಸಲೂನ್ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂತಂದ್ರೆ ದಯವಿಟ್ಟು ಟಮ್ಕಾದಲ್ಲಿರೋ he and she unisex salon ಬನ್ರಿ, ಸರ್ವಿಸ್ ತಗೊಳ್ರಿ. ಅಂದಂಗೆ ಈ ಸರ್ವೀಸು, ಇಲ್ಲಿರೋಂಥ ಸಲೂನ್ ಫೆಸಿಲಿಟಿಗಳೆಲ್ಲ ನೋಡಿ ನನಗಂತೂ ತಲೆ ಗಿರ್ರಂತೂ ಅಷ್ಟು ಚೆನ್ನಾಗಿ ಮಾಡವ್ರೆ. ಆ ಅಂದಂಗೆ ಇದಕ್ಕೆಲ್ಲ ಕಾರಣ ನಮ್ಮ ಇದ್ರ ಇದೆಲ್ಲ ಕ್ರೆಡಿಟ್ ಎಲ್ಲ ನಮ್ಮ ಮುರಳಿ ಅಣ್ಣಂಗೆ ಹೋಗ್ಬೇಕು ನಿಜವಾಗ್ಲೂ. ಅಷ್ಟು ಚಂದಾಗಿ ಮಾಡವ್ರೆ ಅಂತಾನೆ ಹೇಳ್ಬೋದು. ಎಲ್ಲೆಲ್ಲೋ ದೂರ ದೂರ ಹೋಗಿ ಸಾವಿರಾರು ರೂಪಾಯಿ ಕೊಟ್ಟು ಖರ್ಚು ಮಾಡಿ ಆ ಒಂದು ಮೇಕಪ್ ನಾಲೆಡ್ಜು, ಹಂಗೆ ಅದಕ್ಕೆ ಏನೇನು ಯಾವ್ಯಾವ ಥರ ಇರ್ತದೆ ಅನ್ನೋದು ನಾಲೆಡ್ಜ್ ಇಲ್ದಿರ ನೀವು ಹಾಳು ಮಾಡ್ಕೊಂತೀರಾ. ದಯವಿಟ್ಟು ಆ ಕೆಲಸ ಮಾಡಕ್ ಹೋಗ್ಬೇಡ್ರಿ. ವಿತ್ ನಾಲೆಡ್ಜು, ವಿತ್ ರೆಫರೆನ್ಸು ಇವ್ರನ್ನ ಮೀಟ್ ಮಾಡ್ರಿ. ನಿಮಗೆ ಹೆಂಗ್ ಬೇಕೋ ಹಂಗೆ ನ್ಯಾಚುರಲ್ ಆಗೇ ಮಾಡ್ತಾರೆ ಅಂತಾನೆ ಹೇಳ್ಬೋದು. ನಿಜವಾಗಿ ನಿಮ್ಗೆ ಯಾವ ಸರ್ವಿಸ್ಗಳು ಬೇಕಾದ್ರೂ ಎಲ್ಲ ಥರದ ಸರ್ವಿಸ್ಗಳು, ಸಲೂನ್ ಸರ್ವಿಸ್ಗಳು ಅವೈಲಬಲ್ ಅದೆ ಅಂತಾನೆ ಹೇಳ್ಬೋದು. ಅಂದಂಗೆ ಇವತ್ತು ಒಂದು ಪ್ರೋಗ್ರಾಮ್ ಚೆನ್ನಾಗಾಯ್ತು ಅಂತಾನೆ ಹೇಳ್ಬೋದು. ನಮ್ಮ ಉಗ್ರಂ ಮಂಜಣ್ಣ ಬಂದಿದ್ರು, ಹಂಗೆ ನಮ್ಮ ಬಟರ್ ಮಿಲ್ಕ್ ಬಿನಿ ಬಂದಿದ್ರು, ನನ್ನ ಕೂಡ ಅಣ್ಣ ಆಹ್ವಾನಿಸಿದ್ರು. ಹಂಗಾಗಿ ನನ್ನ ಒಂದು ಪರವಾಗಿ ನಿಮಗೆ ಆಲ್ the best. ಹಂಗೆ ನನ್ನ ಒಂದು ಅಣ್ಣನ ಸಲೂನಲ್ಲೇ ಫಸ್ಟ್ ಟೈಮು ಹೈಡ್ರಾ ಫೇಶಿಯಲ್ ಮಾಡಿಸಿರೋದು ಅಷ್ಟೇ.
ಸಾವಿರ ಸಾವಿರ ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಗ ಸಾಧನೆ.
ಆಕ್ಷನ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮನೀಶ್ ಶೆಟ್ಟಿ ಅಂತ. ಆಕ್ಚುಲಿ ನಾನು ಮಾಲೂರು. ಯೂಶಲಿ ಸಲೂನ್ ಅಂದ್ರೆ ತುಂಬಾ ಜನಕ್ಕೆ ಬ್ಯಾಂಗ್ಳೂರ್ ಹೋದ್ರೆ ಸಲೂನ್ ಅನ್ನೋದು ಏನೋ ದೊಡ್ಡದು, ಸೊ ಸಲೂನ್ ಅಂದ್ರೆ ಒಂಥರ ಖರ್ಚು ಜಾಸ್ತಿ ಬರುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಅನ್ನ ಬ್ರೇಕ್ ಮಾಡ್ಬೇಕಂತ ನಮ್ಮ ಕೋಲಾರಲ್ಲಿ, ಅಂದ್ರೆ ನಮ್ಮ ಮಾಲೂರು ಕೋಲಾರ್ ಕಡೆ ಸಿಟಿ ರೇಂಜ್ಗೆ ಒಂದು ಸಲೂನ್ ಅನ್ನ ಮಾಡಿ ಈಗ ಅದನ್ನ ಸಕ್ಸಸ್ಫುಲ್ ಆಗಿ ರನ್ ಮಾಡ್ಕೊಂಡ್ ಬರ್ತಿದ್ದಾರೆ ನಮ್ಮ ಮುರಳಿ ಅವರು. Thank you so much Murali ಅವರೇ. ಯಾಕಂದ್ರೆ ತುಂಬಾ ಜನ ಏನ್ ಮಾಡ್ತಾರೆ, ಇಲ್ಲಿನ ಜನ ಸರ್ವಿಸಸ್ ಚೆನ್ನಾಗಿಲ್ಲ ಅಂತ they went to Bangalore, Bangalore ಹೋಗ್ಬಿಟ್ಟು ಅಲ್ಲಿನ ಸರ್ವಿಸಸ್ ಅನ್ನ ತಗೊಂತಾ ಇರ್ತಾರೆ. ಬಟ್ ನಿಜ ಹೇಳ್ತೀನಿ, ನಮ್ಮ ಒಂದು ಕೋಲಾರ ಆಗಿರ್ಬೋದು, ಮಾಲೂರ್ ಆಗಿರ್ಬೋದು, ಸುತ್ತಮುತ್ತಲ ಕೋಲಾರ ಜಿಲ್ಲೆ ಉ- ಎಲ್ಲ ಪ್ರತಿಯೊಬ್ರು ಈ ಒಂದು ಸಲೂನ್ ಬಂದು ಸರ್ವಿಸ್ ಅನ್ನ ತಗೋತಾರೆ. Because ನಾನೇ ಎಕ್ಸಾಂಪಲ್ ತಗೊಬೋದು. ಆಕ್ಚುಲಿ ನಾನು ಮುಂಚೆ ಸಲೂನ್ಗೆಲ್ಲ ಸರ್ವಿಸ್ ಬೇಕಾದ್ರೆ ನಾನು ಹೊರಗಡೆ ಹೋಗಿ ಮಾಡಿಸ್ಕೊತಿದ್ದೆ. ಬಟ್ ರೈಟ್ now ನಾನು ಒಂದು one and half two years ಇಂದ ಮುರಳಿ ಅವರು ನನ್ನ ಸ್ನೇಹಿತರಾದಾಗಿಂದ ಲಿಟ್ರಲಿ ನಂದು ಎಲ್ಲೇ ಸರ್ವಿಸ್ ತಗೋಬೇಕು, ಹೇರ್ ಕಟ್ ಮಾಡಿಸ್ಬೇಕು, ಏನೇ ಮಾಡ್ಬೇಕಾದ್ರೂ ಫಸ್ಟ್ ನಾನು ಇ ಎನ್ ಶಿನ ನೆನ್ಸ್ಕೊಂಡು ಫಸ್ಟ್ ಇಲ್ಲಿ ಬಂದು ಸರ್ವಿಸ್ ತೊಗೊತೀನಿ. ಆ್ಯಂಡ್ ಇದನ್ನ ನಾನು ಹೇಳೋದಕ್ಕಿಂತ ನೀವು ಬನ್ನಿ, ಒನ್ಸ್ ನಿಮ್ಮ ಒಂದು ಸರ್ವಿಸನ್ನು ಈ ಒಂದು ಇ ಎನ್ she ಸಲೂನಲ್ಲಿ ಸರ್ವಿಸಸ್ ತಗೊಳ್ಳಿ. ನಿಮಗೆ ಏನು ಅನಿಸುತ್ತೆ ಅಂತ ನೀವು ಆಮೇಲೆ ನೀವೊಂದು ಫೀಡ್ಬ್ಯಾಕನ್ನು ಈ ಒಂದು ಇ ಎನ್ she salon ಬಗ್ಗೆ ನೀವು ಗೂಗಲ್ ರಿವ್ಯೂಸಲ್ಲಿ ನಿಮ್ಮ ಫೀಡ್ಬ್ಯಾಕ್ಸನ್ನು ಕೊಡ್ಬೋದು. ಏನಂತೀರಾ Murali sir?
Ladies and gentle guys, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ he and she ಸಲೂನ್ಗೆ ಸ್ವಾಗತ. ಇವತ್ತು ನಮ್ಮ ಜೊತೆಲಿ ಇದ್ದಾರೆ he and she ಸಲೂನ್ನ ಮಾಲೀಕರು ಮುರಳಿ ಅಂತ. ಇವರು ಸುಮಾರು ಹದಿನೈದು ವರ್ಷದಿಂದ ನಮ್ಮ ಕೋಲಾರದಲ್ಲಿ ಸಲೂನ್ ಸೇವೆಯನ್ನು ಕೊಡ್ತಾ ಇದ್ದಾರೆ. ನನಗೆ ಗೊತ್ತಿರಲಿಲ್ಲ ಇಷ್ಟು ದಿನದಿಂದ. ನಾನು ಇದೇ ತಮಕದಲ್ಲಿದ್ದೆ. ಒಳ್ಳೆ ಸಲೂನ್ ನಮ್ಮ ತಮಕದಲ್ಲಿ ಬೇಕು ಅಂತ ತುಂಬ ವರ್ಷಗಳಿಂದ ನಾನು ಯೋಚನೆ ಮಾಡ್ತಾ ಇದ್ದೆ. ಇವತ್ತು ನನಗೆ ನಮ್ಮ ತಮಕದಲ್ಲೇ, ನಮ್ಮ ತಮಕದಿಂದ ಈ ಕಡೆಗೆ ಅಮೃತ ಹೋಟೆಲ್ ಪಕ್ಕದಲ್ಲಿ ಒಂದು he and she salon ಬಂದಿದೆ. ಮುರಳಿ ಅವ್ರು ತಗೊಂಬಂದಿದ್ದಾರೆ. ಇದರ ಸರ್ವಿಸ್ ನಾನು ಪಡೆದೇ ಪಡಿತೀನಿ ಮುಂದಿನ ದಿನಗಳಲ್ಲಿ. ನಿಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ತಮಕ ಕೋಲಾರ ಮೈನ್ ರೋಡಲ್ಲೇ ಇರೋದ್ರಿಂದ ನಮ್ಮೆಲ್ಲರಿಗೂ ತುಂಬ ಅನುಕೂಲ. Thanks for Murali and he and she salon.